ನಾವು ಮತ್ತೆ ಮತ್ತೆ ರಾಮಮಂದಿರದ ನಿರ್ಮಾಣ ಒಂದು ಮಂದಿರದ ನಿರ್ಮಾಣ ಅಷ್ಟಕ್ಕೆ ಮಾತ್ರ ಅದು ಸೀಮಿತ ಆಗಿರಲಿಲ್ಲ. ಅದೊಂದು ಸ್ವಾಭಿಮಾನದ ಸಂಕೇತ ಆಗಿತ್ತು. ದಾಸ್ಯದ ಕುರುವನ್ನ ತೊಡೆದು ಹಾಕಿ ಒಂದು ಸ್ವಾಭಿಮಾನದ ಮಂದಿರವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥದ್ದೇ ಸುದೀರ್ಘವಾದಂತ ಹೋರಾಟ. ಪರಮಪೂಜ್ಯ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸ್ತಾ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರೇ, ಬಂಧುಗಳೇ, ಮಾನ್ಯ ರವೀಂದ್ರ ಶೆಟ್ಟರ ನೇತೃತ್ವದಲ್ಲಿ ಕಳೆದ ವರ್ಷ ಅಯೋಧ್ಯೆಯಲ್ಲಿ ರಾಮ ಮಂದಿರದ ನಿರ್ಮಾಣದ ಪ್ರತಿಷ್ಠಾ ಕಾರ್ಯದ ಸಂದರ್ಭದಲ್ಲಿ ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಇಲ್ಲಿ ನಡೆದಿತ್ತು. ಇವತ್ತು ರಾಮತಾರಕ ಜಪಯಜ್ಞವನ್ನು ಮಾಡೋದ್ರ ಮುಖಾಂತರ ಒಂದು ವರ್ಷದ ಸಂಭ್ರಮಾಚರಣೆ ಮತ್ತೆ ನಡೀತಾ ಇದೆ. ಕಳೆದ ವರ್ಷ ನಮ್ಮ ತಾಲೂಕಿನಿಂದ ಅಯೋಧ್ಯೆಯ ವಿವಿಧ ಹೋರಾಟಗಳಲ್ಲಿ ಭಾಗವಹಿಸಿದಂತಹ ಕರಸೇವಕರಿಗೆ ಗುರುತಿಸಿ ಸನ್ಮಾನಿಸುವಂತ ಕಾರ್ಯವನ್ನು ಕೂಡ ರವೀಂದ್ರ ಶೆಟ್ಟರು ಮಾಡಿದ್ರು. ನಾನು ಕಳೆದ ವರ್ಷ ಮಿಸ್ ಆಗಿದ್ದೆ, ನಾನು ಕರಸೇವಕನಾಗಿ ಭಾಗವಹಿಸಿದ್ದೆ. ಆ ಸನ್ಮಾನ ಸಮಾರಂಭ ಒಂದು ವರ್ಷದ ಬಳಿಕ ಇವತ್ತು ನಂಗೆ ಸಿಕ್ತಿಲ್ಲಿ. ಒಟ್ಟಾರೆ ಅಯೋಧ್ಯೆ ರಾಮ ಮಂದಿರದ ನಿರ್ಮಾಣ 500 ವರ್ಷಗಳ ಕನಸು ನಮ್ಮೆಲ್ಲರದು ಕೂಡ. ಆ ಹೋರಾಟದಲ್ಲಿ ನಿರಂತರವಾಗಿ ಭಾಗವಹಿಸ್ತಾ ಭಾರತದ ಜನ ಅತ್ಯಂತ ಸಂತಸದ ಕ್ಷಣವನ್ನ ಕಳೆದ ಜನವರಿ 22ನೇ ತಾರೀಕು ನಾವೆಲ್ಲರೂ ಕೂಡ ಮಾಡಿದ್ದು, ಮನೆ ಮನೆಗಳಲ್ಲಿ ರಾಮ ದೀಪಗಳನ್ನ ಬೆಳಗಿಸಿದ್ದು ನಮಗೆಲ್ಲರಿಗೂ ಕೂಡ ನೆನಪಿದೆ. ಸಾಕಷ್ಟು ಜನ ಅಯೋಧ್ಯೆಗೆ ಭೇಟಿಯನ್ನು ಕೂಡ ಈ ನಡುವೆ ಕೊಟ್ಟು ಬಂದಿದ್ದಾರೆ. ದಾಮೋದರ ಶರ್ಮರು ರಾಮಾಯಣ ರಾಮನ ಆದರ್ಶದ ಕುರಿತಂತೆ ಬಹುಶಃ ಸಾಂದರ್ಭಿಕವಾಗಿ ಉಲ್ಲೇಖನೆ ಮಾಡಿರ್ತಾರೆ. ನಾವು ಮತ್ತೆ ಮತ್ತೆ ರಾಮಮಂದಿರದ ನಿರ್ಮಾಣ ಒಂದು ಮಂದಿರದ ನಿರ್ಮಾಣ ಅಷ್ಟಕ್ಕೆ ಮಾತ್ರ ಅದು ಸೀಮಿತ ಆಗಿರಲಿಲ್ಲ. ಅದೊಂದು ಸ್ವಾಭಿಮಾನದ ಸಂಕೇತ ಆಗಿತ್ತು. ದಾಸ್ಯದ ಕುರುವನ್ನ ತೊಡೆದು ಹಾಕಿ ಒಂದು ಸ್ವಾಭಿಮಾನದ ಮಂದಿರವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥದ್ದೇ ಸುದೀರ್ಘವಾದಂತ ಹೋರಾಟ. ಹಾಗಾಗಿ ತುಂಬಾ ಜನರಿಗೆ ಅನ್ಸುತ್ತೆ ರಾಮ ಮಂದಿರ ನಿರ್ಮಾಣ ಏನು ಅಂತ. ಆ ಹಿನ್ನೆಲೆಯಲ್ಲಿ ನಡೆದಂತ ಹೋರಾಟ, ಆ ಹಿನ್ನೆಲೆಯಲ್ಲಿ ನಡೆದಂತ ಮಂದಿರದ ಕಾರ್ಯ, ಇದನ್ನು ಅರ್ಥ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಮತ್ತು ಸಮಾಜದಲ್ಲಿ ಸ್ವಾಭಿಮಾನ ಸದಾಕಾಲ ಎದ್ದು ನಿಲ್ಲುವಂತ ಕಾರ್ಯವನ್ನ ಪ್ರತಿನಿತ್ಯದ ಕಾರ್ಯದಲ್ಲಿ ನಾವೆಲ್ಲರೂ ಕೂಡ ಮಾಡೋಣ ಅನ್ನುವಂಥ ವಿನಂತಿಯನ್ನು ಮಾಡಿ ಇವತ್ತಿನ ಈ ಕಾರ್ಯಕ್ಕೆ ಮತ್ತು ರವೀಂದ್ರ ಶೆಟ್ಟರು ಈ ಭಾಗದಲ್ಲಿ ಎಲ್ಲ ನಮ್ಮ ಯುವಕರು ಮಾಡುವಂತ ಎಲ್ಲ ಕಾರ್ಯಗಳು ಸನ್ಮಂಗಲಗಳಲ್ಲಿ ಎನ್ನುವಂತ ಆಶೆಯನ್ನು ವ್ಯಕ್ತ ಮಾಡ್ತೇನೆ. ನಮಸ್ಕಾರ.